ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿಸುವುದೇನೆಂದ್ರೆ, ನಮ್ಮ ಕ್ಷೇತ್ರದ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾದ ಸಿ.ಎಸ್. ನಾಡಗೌಡ ಸಾಹೇಬರಿಗೆ ಈ ಬಾರಿ ಆದರೂ ಸಚಿವ ಸ್ಥಾನ ನೀಡಲೇಬೇಕು. ಯಾಕಂದ್ರೆ ಇಲ್ಲಿ ಭಾಳಷ್ಟು ಜ್ವಲಂತ ಸಮಸ್ಯೆಗಳು, ನೀರಾವರಿ ಹಾಗೂ ಇನ್ನುಳಿದ ಅಭಿವೃದ್ಧಿ ವಿಷಯದಾಗ ಭಾಳಷ್ಟು ಹಿನ್ನಡೆ ಕ್ಷೇತ್ರ ಇದು. ಈ ಸರಿ ಎಲ್ಲ ಅವ್ರಿಗೆ ಸಚಿವ ಸ್ಥಾನ ಕೊಟ್ಟು ಇನ್ನು ಸಚಿವ ಸ್ಥಾನ ಈ ನಮ್ಮ ಕ್ಷೇತ್ರನ ಮತ್ತಷ್ಟು ಡೆವಲಪ್ಮೆಂಟ್ ಆಗೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದಾದ ನಂತರ ಇಲ್ಲೆಲ್ಲ ಹಿಂದುಳಿದ ವರ್ಗದವರು, ಆಮೇಲೆ ಅಲ್ಪಸಂಖ್ಯಾತರು ಜಾಸ್ತಿ ಜನಾಂಗ ಇರೋದ್ರಿಂದ, ಕಾಂಗ್ರೆಸ್ಸಿನ ಇದು ಭದ್ರಕೋಟೆ ಆಗಿರೋದ್ರಿಂದ 6 ಬಾರಿ 45 ವರ್ಷ ಪ್ರಾಮಾಣಿಕತೆಯಿಂದ, ಪಕ್ಷದ ನಿಷ್ಠೆಯಿಂದ ಪಕ್ಷದಲ್ಲೇ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಪಕ್ಷನ ಸಂಘಟನೆ ಮಾಡ್ಕೋತ ಬಂದಾರ. ಅವರಿಗೆ ಸಚಿವ ಸ್ಥಾನ ಕೊಟ್ಟರೆ ಮತ್ತೊಂದಿಷ್ಟು ಈ ಕ್ಷೇತ್ರದಾಗ, ಅದಾದ ನಂತರ ಜಿಲ್ಲೆಯಲ್ಲಿ ಸಾಕಷ್ಟು ಇನ್ನೊಂದಿಷ್ಟು ಸಂಘಟನೆ ಮಾಡೋ ಶಕ್ತಿ ಬರ್ತದೆ. ಅದಕ್ಕೆ ದಯಮಾಡಿ ಪಕ್ಷದ ಹೈಕಮಾಂಡ್ಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿ ಕೇಳ್ಕೊತೀವಿ.